Yadgir ಜಿಲ್ಲೆಯ ಹುಣಸಗಿ ತಾಲೂಕಿನ ಹುಣಸಗಿಯಲ್ಲಿ ಸುರಪುರ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್ ಅವರು ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಅಡಿ ನಾಡಿನ ಮಹಿಳೆಯರು 500 ಕೋಟಿ ಉಚಿತ ಪ್ರಯಾಣ ಮಾಡಿರುವ ಸಂಭ್ರಮದ ಅಂಗವಾಗಿ ಇಂದು ಹುಣಸಗಿ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಬಸ್ಸಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ದಂಡಿನ್, ವೆಂಕೋಬಾ ಸಾಹುಕಾರ್, ಗುಂಡಪ್ಪ ಸೊಲ್ಲಾಪುರ್, ಹುಣಸಗಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಕೃಷ್ಣ ಎಚ್ ಜಾಧವ್ ಮತ್ತು ಸಮಿತಿ ಸದಸ್ಯರು ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾಧ್ವನಿ ನ್ಯೂಸ್ ಕನ್ನಡ, ಯಾದಗಿರಿ.
ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು CM ಅವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಅವ್ರ ಕಡೆಯಿಂದ ಆಗಿದೆ. ಬಹಳ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಇದು ಒಂದು 500 ಕೋಟಿ ಏನು ವೆಚ್ಚ ಆಗ್ಯದ, ಅದು ಎಲ್ಲ ನಮ್ಮ ಗೃಹಿಣಿಯರಿಗೆ ಅವ್ರ ಮನೆಯಲ್ಲಿ ಅವರು ಯಾವುದೇ ಸಾಮಾನು ತರಬೇಕಾದ್ರೆ ಮನೆ ಖರ್ಚಿಗೋಸ್ಕರ ಯೂಸ್ ಮಾಡ್ತಾಯಿದ್ರು. ಆ ಖರ್ಚನ್ನ ತಮ್ಮ ವೈಯಕ್ತಿಕವಾಗಿ ಯೂಸ್ ಮಾಡಿಕೊಂಡು ಅದನ್ನು ನಮ್ಮ ಸರ್ಕಾರ ಮಹಿಳೆಯರಿಗೆ ಕೊಟ್ಟಿದೆ. ಅದಕ್ಕೋಸ್ಕರ ಬಹಳ ಸಂತೋಷ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಸಂಭ್ರಮಣೆ ಮಾಡ್ತಾ ಇದೀವಿ ನಮ್ಮ
ಬಂದೆ ಬಂದೆ. ಸರಿ ಸರಿ.
ಸರ್ಕಾರದ ವತಿಯಿಂದ ಅಂತ ಹೇಳಲು ಇಷ್ಟಪಡ್ತೀನಿ ನಾನು. ಈಗ ಏನು ಹೇಳ್ತಾರೆ, ಯಾವುದೇ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದದ. ಈ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದಕ್ಕೋಸ್ಕರನೇ ಈ ಒಂದು ಯೋಜನೆ ಎಲ್ಲ ಜಾರಿಗೆ ಬಂದದ. ಯಾಕಂದ್ರೆ ಬಡವ್ರಿಗೋಸ್ಕರ ಯಾವಾಗಲೂ ಯೋಚನೆ ಮಾಡ್ತಾ ಬಂದದ ನಮ್ಮ ಸರ್ಕಾರ. ಅದಕ್ಕೋಸ್ಕರ ಮುಂದಿನ ತಾವೆಲ್ಲರೂ ಜನರು ನಮಗೆ ಆಶೀರ್ವಾದ ಯಾವಾಗಲೂ ಮಾಡ್ಬೇಕು. ಯಾಕಂದ್ರೆ ನಾವು ಅವ್ರ ಕೈ ಹಿಡ್ತೀವಿ ಅಂತ ಹೇಳಿದ್ರೆ ಅವರು ಮುಂದಿನ ದಿವಸದಲ್ಲಿ ನಮಗೆ ಕೈ ಹಿಡಬೇಕು. ಅದನ್ನು ಕೈ ಹಿಡಿದ್ರೆ ನಮ್ಗೆ ಇನ್ನೂ ಶಕ್ತಿ ಬರ್ತದ. ಮುಂದೆ ಇನ್ನೂ ಹಲವಾರು ಈ ಥರ ಬಡವರಿಗೋಸ್ಕರ ಯೋಜನೆಗಳನ್ನು ತರೋದಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಮುಂದೆನೂ ಇದನ್ನು ಮಾಡ್ತಾ ಇರ್ತಾರೆ. ಅದ್ರ ಜೊತೆ ನಾವು ಸಹಿತ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದಿಂದನೇ ಚುನಾಯಿತ ಆಗಿದ್ದೀನಿ. ನನಗೂ ಭಾಳಷ್ಟು ಸಂತೋಷ ಆಗ್ತದೆ, ಹೆಮ್ಮೆ ಅನಿಸ್ತದೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಮುಂದಿನ ದಿವಸದಲ್ಲೂ
ವಾಹನ ಸಂಖ್ಯೆ 346 ಕಂದಾಳಿ, ಅಮ್ಮಾಪುರ್ ಕಂದಾಳಿ.
ಸರ್ಕಾರದ ಆಶೀರ್ವಾದ ಮಾಡಬೇಕು ಅನ್ನೋ ಒಂದು ಮಾತನ್ನ ನಾನು ಜನಸಾಮಾನ್ಯರಿಗೆ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ.